ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮಾಗಡಿ
ಹೌದು, ಬಿಡದಿ ಹೋಬಳಿ,
ಕ್ಷೇತ್ರ
ಭದ್ರಾಪುರ.
ಭದ್ರಾಪುರ ಈ ಗ್ರಾಮದಲ್ಲಿ ಖುಷಿ ಅನ್ನೋ ಒಂದು ಹೆಣ್ಮಗಳು ರೈಲ್ವೆ ಟ್ರ್ಯಾಕ್ನಲ್ಲಿ ಬಿದ್ದಿದ್ದು ಮಾಹಿತಿ ಗೊತ್ತಾಗಿದೆ. ಇದು ಮೇಲ್ನೋಟಕ್ಕೆ ತಲೆಗೆಲ್ಲ ಒಡೆದಾಕಿದ್ದು ಎಲ್ಲ ದಾಖಲೆಗಳೆಲ್ಲ ಕೂಡ ಇದೆ. ಸೊ ಭಾಳ ಅನುಮಾನಾಸ್ಪದವಾದಂಥ ಇದೊಂದು ಕೊಲೆ ಕೇಸನ್ನು ಈಗಾಗಲೇ ನಮ್ಮ ಪೊಲೀಸವರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ನಾನು ಕುಟುಂಬದವರು ಮತ್ತು ಊರಿನ ಕೆಲವು ಪ್ರಮುಖರು ಕೇಳಿದೆ, ಅವ್ರು ಯಾರ ಮೇಲೂ ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಅವ್ರು ಹೇಳಿದ್ರು ನಾವು ಇನ್ವೆಸ್ಟಿಗೇಷನ್ ಮಾಡಲೇಬೇಕು, ಎಲ್ಲ ಆ್ಯಂಗಲಲ್ಲೂ ಇನ್ವೆಸ್ಟಿಗೇಷನ್ ಮಾಡಬೇಕು. ಈಗಾಗಲೇ ತನಿಖೆ ನಮ್ಮ ಡಾಕ್ಟರ್ಸ್ ಕೂಡ ಪೋಸ್ಟ್ ಮಾರ್ಟಮ್ ಕಳಿಸಿ FSL ರಿಪೋರ್ಟ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಬಟ್ ಎಲ್ಲ ಆ ಹೆಣ್ಮಗಳು ಹಾಸ್ಟೆಲಿಂದ ಇದ್ದು ರಜಕ್ಕೆ ಬಂದಿದ್ದರು. ಖುಷಿ ಅಂತ ಹೆಣ್ಮಗಳು, ಟ್ರೈಬಲ್ ಹುಡುಗಿ, ಮೂಗಿ, ಕಿವಿನೂ ಕೇಳಿಸ್ತಾ ಇಲ್ಲ, ಬಾಯಲ್ಲೂ ಮಾತಾಡೋಕ್ಕಾಗ್ತಿರಲಿಲ್ಲ.
ಮಾತು
ಆದರೆ ಎಲ್ಲ ಥರದ ಜ್ಞಾನ ಎಲ್ಲ ಕೂಡ ಚೆನ್ನಾಗಿ ಇತ್ತು. ಇದು ಹಾಸ್ಟೆಲಲ್ಲಿ ಆ ಹೆಣ್ಮಗಳು ಕಲಿತಾ ಇರೋ ಅನ್ನೋದು ಕೂಡ ಮಾಹಿತಿ ಇದೆ ತಾವರೆಕೆರೆ ತಾವು. ಸೊ ತಾಯಿ ತಾವು ನಾನು ಮಾತಾಡಿದ್ದೀನಿ, ಆ ಸೋದರಿ ತಾವು ಮಾತಾಡಿದ್ದೀನಿ. ಅವ್ರಿಗೆ ನಾವು ನ್ಯಾಯ ಕೊಡಿಸ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಪೊಲೀಸ್ ಅಧಿಕಾರಿಗಳಿಗೆ ಸಂಪೂರ್ಣವಾದಂಥ ಅವ್ರಿಗೆ ನಾವು ಯಾರು ಇಂಟರ್ಫಿಯರ್ ಆಗೋಗಲ್ಲ, ಯಾವ ಒತ್ತಡಕ್ಕೂ ಯಾರು ನಾವು ಮಣಿಯೋದಿಲ್ಲ, ಅವ್ರಿಗೆ ಸಂಪೂರ್ಣವಾಗಿ ಬಿಡ್ತೀವಿ. ಇನ್ವೆಸ್ಟಿಗೇಷನ್ ಎಲ್ಲ ಆ್ಯಂಗಲಲ್ಲೂ ಮಾಡಲಿ, ಊರಿಂದೋ ಯಾರ್ದೋ ಇದು ಮಿಸ್ಯೂಸ್, ತಲೆ ಮೇಲೆ ಏಟು ಬಿದ್ದಿರೋದು ಎಲ್ಲ ಕೂಡ ತಲೆಗೆ ಮೂರ್ನಾಲ್ಕು ಕಡೆ ಏಟು ಬಿದ್ದಿರೋದೆಲ್ಲ ಮಾಹಿತಿ ಎಲ್ಲ ಫೋಟೋಗ್ರಾಫ್ಸಲ್ಲೆಲ್ಲ ಇದೆ. ಕಂಪ್ಲೀಟ್ ವಿಡಿಯೋನ ಎಲ್ಲ ಆ್ಯಂಗಲಲ್ಲೂ ಮಾಡಿದ್ದಾರೆ. ಸೊ ತನಿಖೆ ಮಾಡ್ತಾರೆ, ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಕೊಳ್ಳುವಂಥ ಕೆಲಸ ಮಾಡ್ತೀವಿ.
ಸರ್, ಎದೆ ಮೇಲೆ ಗಾಯದ ಗುರುತುಗಳಿದ್ದಾವೆ ಅಂತ ಹೇಳ್ತಾ ಇದ್ದಾರೆ.
ಈಗ ಈಗ ಇದು ಇದು
ಇದು ಅತ್ಯಾಚಾರದ ಪ್ರಕರಣ ಅಂತ ಹೇಳ್ತಾ ಇದ್ದಾರೆ, ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ.
ಇದ್ರ ನಾವೊಂದು ಪರಿಹಾರನ ಕೂಡ ಕೊಡಬೇಕು ಅಂತೇಳಿ ನಮ್ಮ ಪಂಚಾಯತಿಯವರು ಮತ್ತು ಸರ್ಕಾರದ ವತಿಯಿಂದ ಕೂಡ ಆ ಹೆಣ್ಮಗಳು ತಾಯಿಗೆ ಒಂದಷ್ಟು ನಾವು ಪರಿಹಾರ ಕೂಡ ನಾವು ಕೊಟ್ಟಿದ್ದೇವೆ. ಅದು ಅವ್ರ ಅಕೌಂಟ್ಗೆ ನೇರವಾಗಿ RTGS ಮಾಡೋಂಥ ಕೆಲಸ ಮಾಡ್ತೀವಿ. ಇದು ನೀವೇನು ಹೇಳ್ತಾ ಇದ್ದೀರಲ್ಲ, ಎಲ್ಲ ಆ್ಯಂಗಲ್ಲು ಅಂತ ಅಂದರೆ ನಾವೆಲ್ಲ ಆ್ಯಂಗಲ್ಲು ನೋಡ್ತೀವಿ.
ಇದು ದ್ವೇಷನ, ಸಂಬಂಧನ, ರೇಪ, ಇಲ್ಲ ಏನಾದ್ರು ಬೇರೆ ಥರದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯಿತಾ, ಎಲ್ಲ ಆ್ಯಂಗಲಲ್ಲೂ ಪೊಲೀಸವ್ರಿಗೆ ನೋಡೋಕ್ಕೆ ಈಗಾಗಲೇ ಹೇಳಿದ್ದೇವೆ. ಅವ್ರು ಆ ಕೆಲಸ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಮ್ ಆಗಲಿ ಅಂತ ಇದ್ದು ಪೋಸ್ಟ್ ಮಾರ್ಟಮ್ ಮುಗಿಸ್ಕೊಂಡ್ ಬಂದಿದೆ. ದಫನ್ ಈಗ ತಾನೇ ಮುಗಿದಿದೆ. ನಾನು ಮುಂಚಿತವಾಗಿ ಸ್ವಲ್ಪ ಬರೋನು, ಬಟ್ ದಫನ್ ಆಗೋ ಟೈಮಲ್ಲಿ ಡಿಸ್ಟರ್ಬೆನ್ಸ್ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಅದು ಮುಗಿದ ಮೇಲೆ ಬರೋಣ ಅಂತೇಳಿ ನಾನು ತರಾತುರಿಯಲ್ಲಿ ಬಂದಿದ್ದೇನೆ. ಸೊ ನಮ್ಮ ಕೈಲಿ ಏನು ನ್ಯಾಯ ಒದಗಿಸ್ಕೊಡ್ಬೇಕು ಆ ಕೆಲಸ ಮಾಡ್ತೀವಿ. ಮಿಕ್ಕಿದ ಈ ಊರ ವಿಚಾರ ನಾನು ಬೇರೆ ಸಂದರ್ಭದಲ್ಲಿ ಮಾತಾಡ್ತೀನಿ.
ಸರ್,
ಸರ್, ಗ್ರಾಮದಲ್ಲಿ ಸಾಕಷ್ಟು ಮೂಲಭೂತ
ಸರ್, ಒಂದಷ್ಟು ಮೂಲಭೂತ ವ್ಯವಸ್ಥೆಗಳಿಲ್ಲ
3 ದಿವಸ
ಸೌಕರ್ಯ ಇಲ್ಲ ಅಂತ
ಅಂತ ಹೇಳಿ.
ಆಯ್ತಲ್ಲ ಸರ್, 3 ದಿವಸ ಆಯ್ತಲ್ಲ ಪ್ರಕರಣ ನಡೆದು ಸರ್.
ಸರ್. ಅಂದ್ರೆ ಊರಿನ ಹೊರಭಾಗದಲ್ಲಿ ಲೈಟ್ಗಳಿಲ್ಲ, ಸಾಕಷ್ಟು ಮೂಲಭೂತ ಸೌಕರ್ಯ ಇಲ್ಲ ಅನ್ನೋದು ಹೇಳ್ತಾ ಇರೋದು ಸರ್.
ಪ್ರಕರಣ ನಡೆದು
ಅದು ಹೇಳಿದ್ದಾರೆ, ಅದನ್ನು ನಾನು ಈಗ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಅದನ್ನು ಏನು ಮೂಲಭೂತ ಸೌಕರ್ಯ ವ್ಯವಸ್ಥೆ ಮಾಡಬೇಕು ಅದಕ್ಕೆಲ್ಲ ಮಾಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಪ್ರಕರಣ ನಡೆದು
ಸರ್, ಆರೋಪಿಗಳನ್ನ ಯಾರಾದ್ರೂ ಬಂಧಿಸಿದಾರಂತ ಸರ್? ಇದುವರೆಗೂ ಯಾರಾದ್ರೂ ಆರೋಪಿಗಳನ್ನ?
ಈಗ ಬೇಕಾದಷ್ಟು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದನ್ನು ನಾನು ಪೊಲೀಸವರೇ ನಿಮ್ಮ ಹತ್ರ ಮಾತಾಡ್ತಾರೆ, ನಾನು ಅದಕ್ಕೆ ಮಾತಾಡೋಕ್ಕೆ ಹೋಗಲ್ಲ.
3 ದಿವಸ ಆಯಿತು.
ಬೇಕಾದಷ್ಟು ಅವರು ಅವ್ರಿಗೆ ಅಂತ ಏನೇನು ಅನುಮಾನ ಇದೆ ಅದನ್ನೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇದನ್ನು ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಪೊಲೀಸವರೇ ಮಾಡ್ತಾರೆ.
Thank you sir.